ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶನಿವಾರದ ದಿನ ಸಾಯಂಕಾಲ 6:30ರಿಂದ 7:30ರ ಒಳಗಡೆ ಕೋಳಿ ಮೊಟ್ಟೆಯಿಂದ ಮಾಡಿಕೊಳ್ಳುವಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತಂತ್ರಶಾಸ್ತ್ರದಲ್ಲಿ ಅದ್ಭುತವಾದಂಥ ಪರಿಹಾರ ಅಂತಲೇ ಹೇಳಲಾಗಿದೆ. ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮಗಿರುವಂತಹ ಎಂಥದೇ ಕೇಡು ಕಷ್ಟಗಳು, ದೃಷ್ಟಿ ದೋಷಗಳು, ಗ್ರಹ ದೋಷಗಳು, ಯಾವುದೇ ಸಮಸ್ಯೆ ಇದ್ದರೂ ಕೂಡ ಗಂಟೆಯಲ್ಲಿ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಈ ಪರಿಹಾರವನ್ನು ಅನಾದಿ ಕಾಲದಿಂದ ನಮ್ಮ ಹಿರಿಯರು, ಪೂರ್ವಿಕರು ಆಚರಿಸ್ಕೊಂಡು ಆ ಪರಿಹಾರವನ್ನು ಮಾಡಿಕೊಂಡು ಅದರಿಂದ ಅದ್ಭುತವಾಗಿ ಫಲಿತಾಂಶವನ್ನು ಕಂಡ ನಂತರನೇ ನಮಗೂ ಕೂಡ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ನಿಮ್ಮ ತಾಯಂದಿರಾಗಿರ್ಬೋದು, ಅಜ್ಜಿಯಂದಿರಾಗಿರ್ಬೋದು, ಈ ಥರದ ಪರಿಹಾರವನ್ನು ಮಾಡಿರೋದನ್ನು ನೀವು ನೋಡಿರ್ತೀರ, ನಿಮ್ಮ ಸುತ್ತಮುತ್ತಲೂ ನೀವು ಗಮನಿಸಿರ್ತೀರ. ಇಂದಿಗೂ ಕೂಡ ಪ್ರತಿಯೊಬ್ಬರು, ಅಂದರೆ ಪ್ರತಿಯೊಬ್ಬರು ಅನ್ನೋದಕ್ಕಿಂತ ಸಾಕಷ್ಟು ಜನರು ಈ ಪರಿಹಾರವನ್ನು ಮಾಡ್ಕೊಳ್ತಾ ಇರ್ತಾರೆ. ಇದನ್ನು ಏನಕ್ಕೆ ಮಾಡ್ಕೋತಾರೆ ಅಂತ ಹೇಳಿದ್ರೆ, ಅದರಲ್ಲೂ ಶನಿವಾರದ ದಿನನೇ ಏನಕ್ಕೆ ಮಾಡ್ಕೋಬೇಕು ಅಂತಂದರೆ, ಶನಿವಾರ ಈ ಪರಿಹಾರಕ್ಕೆ ಸೂಕ್ತವಾದಂಥ ದಿನ. ಯಾವುದೇ ದೋಷಗಳು, ಕೇಡು ಕಷ್ಟಗಳಿದ್ರೂ ಕೂಡ ಶನಿವಾರ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಅದ್ಭುತವಾಗಿ ಫಲಿತಾಂಶ ಕೊಡುತ್ತೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ನಮಗೆ ಕೆಲವೊಮ್ಮೆ ಏನೋ ಒಂದು ರೀತಿ ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತೀವಿ, ಪದೇ ಪದೇ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ, ಕಿರಿಕಿರಿ ಆಗ್ತಾ ಇರುತ್ತೆ, ಏನೋ ಒಂಥರ ದೇಹದಲ್ಲಿ ಆಯಾಸ ಆಗ್ತಾ ಇರುತ್ತೆ, ಸಂಕಟ ಆಗ್ತಾ ಇರುತ್ತೆ, ಯಾರ ಜೊತೆ ಕೂಡ ಮಾತಾಡೋದಕ್ಕೆ ಇಷ್ಟಪಡ್ತಾ ಇರೋದಿಲ್ಲ, ಏನೋ ಕಳ್ಕೊಂಡ ರೀತಿಯಲ್ಲಿ ನಾವು ಒಂದು ರೀತಿ ನಡ್ಕೊಳ್ತಾ ಇರ್ತೀವಿ, ಮನೆಯಲ್ಲಿ ನೆಮ್ಮದಿ ಶಾಂತಿ ಅನ್ನೋದೇ ಇರೋದಿಲ್ಲ. ಈ ರೀತಿ ಏನಕ್ಕಾಗುತ್ತೆ ಅಂತಂದರೆ, ಯಾರ್ದಾದ್ರೂ ಕೆಟ್ಟ ದೋಷ ಆದಂಥ ಸಂದರ್ಭದಲ್ಲಿ, ಇಲ್ಲ ಯಾರೋ ಏನೋ ಮಾಡಿಸಿ ಹಾಕಿದಾಗ ಅದನ್ನು ತುಳಿದು ದಾಟೋ ಬಂದಂಥ ಸಂದರ್ಭದಲ್ಲಿ, ಅಥವಾ ಯಾರಾದರೂ ನಮ್ಮ ಮೇಲೆ ಕೆಟ್ಟ ದೃಷ್ಟಿಯನ್ನು, ವಾಮಾಚಾರಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಈ ರೀತಿಯಾಗಿ ಒಂದು ಕೆಟ್ಟ ಘಟನೆಗಳು ನಮ್ಮ ದೇಹದಲ್ಲಿ ಸಂಚಲನವಾಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಇದರಿಂದ ಯಾವ ಥರ ಹೊರಗೆ ಬರೋದು ಅಂತ ಗೊತ್ತಾಗದೆ ತುಂಬ ಆಲೋಚನೆಗೀಡಾಗ್ಬಿಡ್ತೀವಿ. ಒಂದು ರೀತಿ ಸಂಕಟಗಳನ್ನು ಅನುಭವಿಸ್ತಾ ಇರ್ತೀವಿ. ದಿನಗಳೆದಂತೆ ದಿನಗಳೆದಂತೆ ಎಲ್ಲದರಲ್ಲೂ ಕೂಡ ನಿರುತ್ಸಾಹವನ್ನು ನಾವು ಕಾಣ್ತಾ ಇರ್ತೀವಿ. ಯಾವುದರಲ್ಲೂ ಆಸಕ್ತಿ ಇಲ್ಲದೆ ಆಹಾರ ಸೇವನೆ ಮಾಡೋದಕ್ಕೂ ಆಸಕ್ತಿ ಪಡೋದಿಲ್ಲ, ಓದ್ತಾ ಇದ್ರೆ ಓದೋದಕ್ಕೂ ಆಸಕ್ತಿ ಪಡಲ್ಲ, ಕೆಲಸ ಮಾಡೋದಕ್ಕೂ ಆಸಕ್ತಿ ಪಡಲ್ಲ, ಎಲ್ಲದರಲ್ಲೂ ಒಂದು ರೀತಿ ಡಿಪ್ರೆಷನಲ್ಲಿ ನಾವು ಇರ್ತೀವಿ. ಹೀಗಿರಬೇಕಾದ್ರೆ ಇಂತಹ ಅದ್ಭುತವಾದಂಥ ಪರಿಹಾರವನ್ನು ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಕೇವಲ ಗಂಟೆಯಲ್ಲಿ ನಾವು ಫಲಿತಾಂಶವನ್ನು ನೋಡ್ಬೋದು. ಕೇವಲ ಗಂಟೆಯಲ್ಲಿ ನಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗಿ ಒಂದು ರೀತಿ ದೇಹದಲ್ಲಿ ಚೈತನ್ಯ ಉಂಟಾಗತ್ತೆ. ಯಾವುದೇ ಥರದ ಸಮಸ್ಯೆಗಳು ಕೂಡ ನಿಮಗೆ ಕಾಡೋದಿಲ್ಲ. ಇದನ್ನು ಒಂದೇ ವಾರ ಮಾಡ್ಕೊಳ್ಬೇಕಾ ಅಂತ ನೀವು ಯೋಚಿಸ್ಬೋದು.
ಇದನ್ನು ಸಾಧ್ಯವಾದಷ್ಟು ಒಂದು 3 ವಾರ 5 ವಾರ ಮಾಡಿಕೊಂಡ್ರೂ ಕೂಡ ತೊಂದರೆ ಇಲ್ಲ. ಒಂದೇ ವಾರಕ್ಕೆ ನಿಮಗೆ ಇದರಿಂದ ಪರಿಹಾರ ಫಲಿತಾಂಶ ಸಿಕ್ತು ಅಂತ ಅನಿಸಿದ್ರೆ ಒಂದೇ ವಾರ ಮಾಡಿಕೊಂಡ್ರೂ ಸಾಕಾಗುತ್ತೆ. ಶನಿವಾರ ಸಾಯಂಕಾಲ ಸಮಯದಲ್ಲೇ ಇದನ್ನು ಮಾಡ್ಕೊಳ್ಬೇಕು, ಬೆಳಗ್ಗೆ ಸಮಯದಲ್ಲಿ ಇದನ್ನು ಮಾಡ್ಕೊಳ್ಬಾರ್ದು. ಬೆಳಗ್ಗೆ ಸಮಯ ಮಾಡಿಕೊಂಡ್ರೆ ಯಾವುದೇ ರೀತಿ ಇದು ಪ್ರಯೋಜನ ಬರೋದಿಲ್ಲ. ಸಾಧ್ಯವಾದಷ್ಟು ಇದನ್ನು ನೀವು ಸಾಯಂಕಾಲ ಸೂರ್ಯಾಸ್ತದ ನಂತರವನ್ನೇ ಮಾಡ್ಕೊಳ್ಳಿ. ಸೂರ್ಯಾಸ್ತ ಆದ ನಂತರನೇ ಇದನ್ನು ಮಾಡ್ಕೊಳ್ಳಿ. 7:30 ಅಷ್ಟರಲ್ಲಿ ಮಾಡ್ಕೊಳ್ಳಿ. ಅದಕ್ಕಿಂತ ಲೇಟ್ ಆಗುತ್ತೆ ಅಂದರೆ ಅದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಕೋಳಿ ಮೊಟ್ಟೆಯಿಂದ ಅದ್ಭುತವಾದಂಥ ಫಲಿತಾಂಶ ಸಿಗುತ್ತೆ. ನಮಗಿರುವಂಥ ಕಷ್ಟಗಳು, ಕೇಡುಗಳು, ದೃಷ್ಟಿದೋಷಗಳು, ಗ್ರಹ ದೋಷಗಳು, ಮಾಟ ಮಂತ್ರ ವಾಮಾಚಾರ ಏನೇ ಆಗಿದ್ರೂ ಕೂಡ, ಏನೇ ಸಮಸ್ಯೆ ಇದ್ದರೂ ಕೂಡ ನಿಮಗೆ ಅದ್ಭುತವಾಗಿ ಫಲಿತಾಂಶ ಕೊಡುತ್ತೆ, ಅದ್ಭುತವಾಗಿ ಪರಿಹಾರ ಆಗುತ್ತೆ ಇದು. ಹಾಗಾಗಿ ಒಂದೇ ಒಂದು ಕೋಳಿ ಮೊಟ್ಟೆ ಸಾಕು, ಜಾಸ್ತಿ ಏನು ಬೇಕಾಗೋದಿಲ್ಲ. ಇದನ್ನು ನಾವೇ ನಮಗೆ ನಾವೇ ಮಾಡ್ಕೊಳ್ಬೋದು. ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಅಥವಾ ಯಾರಿಗಾದರೂ ಆಗಿದ್ರೂ ಕೂಡ ನೀವೇ ಅದನ್ನು ಇವರಿಗೆ ಈ ಪರಿಹಾರವನ್ನು ಮಾಡಬಹುದು. ಯಾವುದೇ ಕಾರಣಕ್ಕೂ ಈ ಕೋಳಿ ಮೊಟ್ಟೆ ಒಡಿದೇ ಇರೋ ಥರ ನೀವು ಎಚ್ಚರಿಕೆ ವಹಿಸಬೇಕಾಗುತ್ತೆ. ಒಂದು ಕೋಳಿ ಮೊಟ್ಟೆಯನ್ನು ತೆಗೆದುಕೊಳ್ಳಿ. ನಿಮಗೆ ದೃಷ್ಟಿ ತಕ್ಕೋತಾ ಇದ್ದೀವಿ ಅಂತಂದರೆ ನಿಮ್ಮ ಸುತ್ತ, ನಿಮ್ಮ ತಲೆಯ ಸುತ್ತ clock wise, anti clock wise ಮೂರು ಮೂರು ಬಾರಿ ನೀವು ದೃಷ್ಟಿನ ತೆಕ್ಕೊಳ್ಳಿ. ಎಡದಿಂದ ಬಲಕ್ಕೊಂದ್ಸತಿ, ಬಲದಿಂದ ಎಡಕ್ಕೊಂದ್ಸತಿ ನಿಮ್ಮ ತಲೆಯ ಸುತ್ತ ಮೂರು ಮೂರು ಬಾರಿ clock wise, anti clock wise ನೀವು ದೃಷ್ಟಿಯನ್ನು ತೆಗೆದುಕೊಳ್ಳಿ. ಅದಾದಮೇಲೆ ನಿಮ್ಮ ತಲೆಯಿಂದ ಕಾಲಿನವರೆಗೆ, ಪಾದದವರೆಗೆ 3 ಬಾರಿ ದೃಷ್ಟಿಯನ್ನು ತೆಗೆದುಕೊಳ್ಳಿ. ಈ ರೀತಿ ನಿವ್ವಾಳಿಸ್ಕೊಳ್ಳಿ. ಒಬ್ಬೊಬ್ಬರಿಗೆ ಒಂದೊಂದು ಮೊಟ್ಟೆ ಮಾಡ್ಕೋಬೇಕು. ಎಲ್ಲರಿಗೂ ಒಂದೇ ಮೊಟ್ಟೆಯಿಂದ ತೆಗೆಯೋದಕ್ಕೆ ಹೋಗಬೇಡಿ. ಒಬ್ಬೊಬ್ಬರಿಗೆ ಒಂದೊಂದು ಮೊಟ್ಟೆಯಲ್ಲಿ ನೀವು ದೃಷ್ಟಿನ ತೆಗೆದುಕೊಳ್ಬೇಕಾಗತ್ತೆ. ಈ ರೀತಿ ನೀವು ಎಡಗೈಯಲ್ಲಿ ಹಿಡ್ಕೊಂಡು ಈ ರೀತಿ ನೀವು ತೆಗಿಬೇಕು. ಅಥವಾ ನೀವು ಬೇರೆ ನಿಮ್ಮ ಮನೆಯಲ್ಲಿ ಮಕ್ಕಳಿಗೋ ಬೇರೆ ಯಾರಿಗೋ ದೊಡ್ಡವರಿಗೆ ತೆಗಿತಾ ಇದ್ದೀರಾ ಅಂದರೆ ಅವ್ರಿಗೂ ಅಷ್ಟೇ 3 ಸುತ್ತು ಎಡಭಾಗದಿಂದ ಬಲಭಾಗಕ್ಕೆ, ಬಲಭಾಗದಿಂದ ಎಡಭಾಗಕ್ಕೆ ತಲೆಯ ಸುತ್ತ ತೆಗೆದು, ಮತ್ತು ತಲೆಯಿಂದ ಕಾಲಿನವರೆಗೂ 3 ಬಾರಿ ತೆಗೆದು, ಮತ್ತು ತಲೆಯಿಂದ ಬೆನ್ನು ಹಿಂದ್ಗಡೆನೂ ಕೂಡ 3 ಬಾರಿ ನೀವು ನಿವ್ವಾಳಿಸಿ. ಅದಾದ ನಂತರ ಮೊಟ್ಟೆ ಒಡೆದೇ ಇರೋ ಥರ ನೋಡಿಕೊಂಡು ಸ್ವಲ್ಪ ದೂರ ಹೋಗ್ಬಿಡಿ. ಮನೆಯಿಂದ ಒಂದಷ್ಟು ದೂರ ಹೋಗ್ಬಿಟ್ಟು ಯಾವುದಾದ್ರೂ ಒಂದು ಮರದ ಕೆಳಗಡೆ ಆ ಮೊಟ್ಟೆಯನ್ನು ಇಟ್ಟುಬಿಟ್ಟು ತಿರುಗಿ ನೋಡದೆ ಬನ್ನಿ. ಇದೇ ಥರ ನೀವು ಮಾಡಬೇಕಾಗುತ್ತೆ. ತಿರುಗಿ ನೋಡದೆ ಬಂದು ಅನಂತರವಾಗಿ ಮತ್ತೆ ನೀವು ಸ್ನಾನ ಏನಾದರೂ ಮಾಡ್ಕೊಳ್ಳೋದಾದರೆ ಸ್ನಾನ ಮಾಡ್ಕೊಳ್ಳಿ, ದೇವರಿಗೆ ಒಂದು ದೀಪವನ್ನು ಹಚ್ಬಿಡಿ. ಅಥವಾ ಅವಕಾಶ ಇಲ್ಲ ಅಂದರೆ ನೀವು ಕೈಕಾಲು ಮುಖನಾದರೂ ತೊಳ್ಕೊಂಡು ದೇವರಿಗೆ ನಮಸ್ಕಾರ ಮಾಡಿಕೊಂಡು ನನಗೆ ಬಂದಿರುವ ಸಂಕಷ್ಟಗಳೆಲ್ಲ ದೂರವಾಗಲಿ ಅಂತೇಳಿ ಯಾವುದಾದ್ರೂ ದೇವ್ರದ್ದು ಧೂಳ್ತ ಪ್ರಸಾದ ಇರುತ್ತೆ, ಕುಂಕುಮ ಇರುತ್ತೆ, ಆ ಥರದನ್ನ ನೀವು ಭಂಡಾರನ ಹಣೆಗೆ ಹಚ್ಕೊಳ್ಳಿ. ಇದೇ ಥರ ನೀವು 3 ವಾರಗಳ ಕಾಲ ಮಾಡ್ಕೊಳ್ತಾ ಬನ್ನಿ. ಖಂಡಿತವಾಗ್ಲೂ ಇದು ಒಂದೇ ಸತಿಗೆ ಪರಿಹಾರ ಆಗುತ್ತೆ. ಒಂದೇ ವಾರದಲ್ಲಿ ನೀವು 1 ಗಂಟೆಯಲ್ಲೇ ಇದರ ಫಲಿತಾಂಶವನ್ನು ನೋಡ್ತೀರಾ. ನಿಮಗೆ ಇನ್ನೂ ಕೂಡ ಅದು ಅಷ್ಟೊಂದು ಆಗ್ತಾ ಇಲ್ಲ, ಇನ್ನೂ ನನಗೆ ಸಮಸ್ಯೆಗಳು ಕಡಿಮೆ ಆಗಿಲ್ಲ ಅನ್ನೋ ಒಂದು ಫೀಲ್ ಇತ್ತು ಅಂದರೆ 3 ವಾರ ನೀವು ಮಾಡ್ಕೊಬಿಟ್ರೆ ಸಾಕು. 3 ವಾರದಲ್ಲಿ ನಿಮಗೆ ಅದ್ಭುತವಾಗಿ ಫಲಿತಾಂಶ ಬರುತ್ತೆ. ಯಾರು ಏನೇ ಕೇಡು ಮಾಡಿರಲಿ, ಯಾರು ಎಷ್ಟೇ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಮಾಡಿ, ಎಷ್ಟೇ ದೋಷಗಳನ್ನು ಮಾಡಿ, ಶಾಪಗಳನ್ನು ಮಾಡಿ, ನಿಮ್ಮ ಮೇಲೆ ಮಾಟ ಮಂತ್ರ ವಾಮಾಚಾರಗಳನ್ನು ಮಾಡಿದರೂ ಕೂಡ ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಯಾರೋ ಏನೋ ಮಾಡಾಕ್ಬಿಟ್ಟಿರ್ತಾರೆ ರಸ್ತೆ ಬದಿಯಲ್ಲಿ, ಅದನ್ನು ತುಣ್ಕೊಂಡು ದಾಟ್ಕೊಂಡು ಬಂದುಬಿಡ್ತೀರಾ. ಈ ರೀತಿ ಬಂದಂಥ ಸಂದರ್ಭದಲ್ಲಿ ನಿಮಗೆ ಈ ಥರದ ಸಮಸ್ಯೆಗಳು ಕಾಡೋದಕ್ಕೆ ಶುರುವಾಗುತ್ತೆ. ಎಲ್ಲದರಲ್ಲೂ ಜಿಗುಪ್ಸೆ, ಯಾವುದ್ರಲ್ಲೂ ಆಸಕ್ತಿ ಇರಲ್ಲ, ಎಲ್ಲರ ಮೇಲೂ ಎಗುರ್ಕೊಂಡೋಗಿ ಜಗಳಕ್ಕೆ ಹೋಗುವಂಥದ್ದು, ಕಿರಿಕಿರಿ ಆಗುವಂಥದ್ದು, ಮಾನಸಿಕ ಸ್ಥೀಮಿತನ ಕಳ್ಕೊಳ್ಳುವಂಥದ್ದು, ನೆಮ್ಮದಿ ಇಲ್ದಿರೋ ಥರ ಆಗುವಂಥದ್ದು, ಪದೇ ಪದೇ ಅನಾರೋಗ್ಯ ಸಮಸ್ಯೆಗಳು ಬರೋದು, ಜ್ವರಗಳು ಬರ್ತಾ ಇರೋದು, ಹೀಗೆ ಇದೇ ಥರ ಒಂದಲ್ಲ ಒಂದು ಒಂದಲ್ಲ ಒಂದು ಸಮಸ್ಯೆಗಳು ನಿಮಗೆ ಬೆನ್ನಟ್ಟಿ ಬರ್ತಾ ಇರುತ್ತೆ. ಈ ಥರ ಆದಂಥ ಸಂದರ್ಭದಲ್ಲಿ ಇಷ್ಟೇ ಇಷ್ಟು ಚಿಕ್ಕ ಪರಿಹಾರ ಶನಿವಾರ ಸಾಯಂಕಾಲ 6:30ರಿಂದ 7:30 ಒಳಗಡೆ ನೀವು ಈ ಒಂದು ಚಿಕ್ಕ ಪರಿಹಾರ ಮಾಡಿಕೊಂಡ್ರೆ ಸಾಕು. ಯಾವುದೇ ಕಾರಣಕ್ಕೂ ಮೊಟ್ಟೆ ಒಡಿದೇ ಇರೋ ಥರ ನೋಡ್ಕೊಳ್ಳಿ ಸಾಕು. ಈ ಮೊಟ್ಟೆಯಿಂದ ಮಾಡ್ಕೊಳ್ಳುವಂಥ ಪರಿಹಾರ ಅಂದ್ರೇ ಅಷ್ಟು ಒಂದು ಪ್ರಾಮುಖ್ಯತೆ ಇರುವಂಥ ಪರಿಹಾರ. ಸಾಕಷ್ಟು ಜನರು ಅನಾದಿ ಕಾಲದಲ್ಲಿ ಮಾಡ್ಕೊತಾನೆ ಬಂದಿದ್ದಾರೆ. ಇಂದಿಗೂ ಕೂಡ ನೀವು ರಸ್ತೆ ಬದಿಯಲ್ಲೆಲ್ಲ ನೋಡ್ತಾ ಇರ್ತೀರ, ಮೊಟ್ಟೆನ ಒಡೆದೇ ಹಾಕ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಈ ರೀತಿ ಮೊಟ್ಟೆನ ಅಲ್ಲಿ ಇಲ್ಲಿ ಒಡೆದಾಕೋದಕ್ಕಿಂತ ಒಂದು ಕಡೆ ತೊಗೊಂಡೋಗಿ ಇಟ್ಬಿಟ್ಟು ಬಂದ್ಬಿಡಿ. ಒಂದು ಕಡೆ ಒಡಿಲೇಬೇಕಂತೇನಿಲ್ಲ, ಅದನ್ನು ತೊಗೊಂಡೋಗಿ ಇಟ್ಬಿಟ್ಟು ಬಂದರೂ ಆಯಿತು. ಅಥವಾ 3 ರಸ್ತೆ ಬದಿ ಕಾಣುವಂಥ ರಸ್ತೆ ಏನಿರುತ್ತೆ, 3 ರಸ್ತೆ ಇರುತ್ತಲ್ವ, ಅಲ್ಲಿ ನಿವಾಳಿಸ್ಕೊಂಡು ಕೂಡ ಅಲ್ಲೇನೆ ಬಿಸಾಕ್ಬಿಡ್ಬೋದು. ಮನೆಯಲ್ಲೇ ನಿವಾಳಿಸ್ಕೊಂಡು ಆ ಒಂದು 3 ರಸ್ತೆ ಇರುವಂಥ ಜಾಗದಲ್ಲಿ ನೀವು ಹೊಡೆದಾಕ್ಬಿಡ್ಬೋದು. ಅಲ್ಲಿ ಇಲ್ಲಿ ಹೊಡೆದಾಕಿ ಅದನ್ನು ಇನ್ಯಾರೋ ದಾಟ್ಕೊಂಡು ತುಣ್ಕೊಂಡು ಹೋಗಿ ನಿಮ್ಮ ಕರ್ಮಗಳು ಅವರಿಗೆ ತಟ್ಟೋದಕ್ಕಿಂತ ಈ ರೀತಿ ಪರಿಹಾರ ಸೂಕ್ತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ.